ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೆ, ರಾಜ್ಕುಮಾರರು ಯಾವಾಗ ಶೂಟಿಂಗ್ ಇರೋದಿಲ್ವೋ ಆ ಪ್ರತಿ ಸಾಯಂಕಾಲನೂ ಚೆನ್ನನ್ನು ಕರ್ಕೊಂಡು ವಾಕಿಂಗ್ ಹೋಗ್ತಾ ಇದ್ರು ಅಂತ. ಹಾಗೆ ಇವತ್ತು ಕೂಡ ಚೆನ್ನನೊಂದಿಗೆ ವಾಕಿಂಗ್ ಮಾಡ್ತಾ ಇರ್ತಾರೆ ಆ ಬೆಂಗಳೂರಲ್ಲಿ. ಮಾಡ್ತಾ ಇರುವಾಗ ಫುಟ್ಪಾತ್ ಮೇಲೆ ಚೆನ್ನ ಮತ್ತು ರಾಜ್ಕುಮಾರ್ ಹೋಗ್ತಾ ಇರ್ತಾರೆ. ಎದುರುಗಡೆಯಿಂದ ಒಂದು ಕಾರ್ ಬರುತ್ತೆ, ಇಂಪೋರ್ಟೆಡ್ ಕಾರು, ತುಂಬ ಕಾಸ್ಟ್ಲಿ ಕಾರು. ಬಂದು ಇವ್ರು ರಾಜ್ಕುಮಾರ್ನ ಹತ್ರ ಬಂದ ತಕ್ಷಣ ಘರ್ರ ಅಂತ ಬ್ರೇಕ್ ಹಾಕುತ್ತೆ ಕಾರ್ಗೆ. ರಾಜ್ಕುಮಾರರು ಆಶ್ಚರ್ಯದಿಂದ ನೋಡ್ಲಿಕ್ಕೆ ಶುರು ಮಾಡ್ತಾರೆ, ಇಲ್ಲಿ ಯಾಕಪ್ಪ ನಿಂತಿ ಕಾರು, ಯಾರ್ದೋ ಶ್ರೀಮಂತರ ಕಾರ್ ಇದ್ದಾಗಿದೆ ಅಂತಂದು ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಆ ಕಾರಿಂದ ಇಬ್ಬರು ಪ್ರೊಡ್ಯೂಸರ್ ಕೆಳಗಿಳಿತಾರೆ. ಇಳಿದು ಅವ್ರು ನೋಡಿದ ತಕ್ಷಣ ರಾಜ್ ಅವರು, ಓಹೋ ಅನ್ನದಾತರು, ಹೇಗಿದ್ದೀರಾ, ಏನು ಸಮಾಚಾರ ಅಂತ ಆತ್ಮೀಯತೆಯಿಂದ ಕೇಳ್ತಾರೆ. ಅವಾಗ ಅವರು ನಿರ್ಮಾಪಕರು ಏನೋ ಒಂದು ಎಲ್ಲೂ ಕಾಣಲಾರಂಥ ವಸ್ತುವಿನ ಇಲ್ಲಿ ಕಂಡುಬಿಟ್ಟಿದೆವಪ್ಪ ಅನ್ನೋ ರೀತಿಯೊಳಗೆ, ನಮಗೆ ಸಿಗ್ಲಾರ್ದಿಲ್ಲಿ ಸಿಕ್ಬಿಟ್ಟಿದೆ ಅನ್ನೋ ರೀತಿಯೊಳಗೆ ಓಡಿ ಬಂದು, ನಮಸ್ಕಾರ ರಾಜಣ್ಣರೇ. ಅವಾಗ ರಾಜ್ಕುಮಾರ್ ಅವ್ರ ಕೈ ಹಿಡಿದು, ಏನು ಸಮಾಚಾರ, ಚೆನ್ನಾಗಿದ್ದೀರಾ ಅಂತ ಕೇಳ್ತಾರೆ. ಹಾಂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಕುಶಲೋಪರಿ ಎಲ್ಲ ಮುಗಿದ ಮೇಲೆ ಆ ನಿರ್ಮಾಪಕರು ತಾವು ಏನು ವಿಚಾರ ಮಾಡಿದ್ರು ಆ ವಿಷಯಕ್ಕೆ ಪೀಠಿಕೆ ಹಾಕಲಿಕ್ಕೆ ಶುರು ಮಾಡ್ತಾರೆ. ಅವ್ರು ಹೇಳ್ತಾರೆ, ನೋಡಿ ರಾಜ್ ಅವರೇ, ಸನ್ನಿಧಿಯಲ್ಲಿ ನಿಮ್ಮದು ಯಾವುದೂ ಪಿಕ್ಚರ್ ರಿಲೀಸೇ ಆಗಿಲ್ಲ ಅಂತಂದು ನಿಲ್ಲಿಸ್ತಾರೆ. ರಾಜ್ಕುಮಾರರು ಹಾಂ ಹೌದು ಅಂತಿಷ್ಟೇ ಹೇಳ್ತಾರೆ. ನಿರ್ಮಾಪಕರು ಮತ್ತು ನೀವು ಒಪ್ಪೋದಾದರೆ ನಾವೊಂದು ನಿಮ್ಮ ಚಿತ್ರವನ್ನು ಮಾಡ್ತೇವೆ, ನಮಗೂ ಕೂಡ ನಿಮ್ಮ ಚಿತ್ರವನ್ನು ಮಾಡುವಂಥ ಒಂದು ಅದೃಷ್ಟ ಸಿಗಲಿ, ಇದುವರೆಗೂ ಆ ಅದೃಷ್ಟ ನಮಗೆ ಸಿಕ್ಕಿಲ್ಲ, ನೀವು ಒಪ್ಪಿದರೆ ನಾವು ಚಿತ್ರ ಮಾಡಲಿಕ್ಕೆ ರೆಡಿ ಅಂತಾರೆ. ಆಗ ರಾಜ್ಕುಮಾರರು, ಮಾಡೋಣ ಬಿಡಿ, ಏನಂತೆ ಅಂತಾರೆ. ಹಾಗಲ್ಲ, ನೀವು ಒಪ್ಪಿದರೆ ನಾಳಿಂದಲೇ ಶೂಟಿಂಗ್ ಶುರು ಅಂತಾರೆ. ಅದಕ್ಕೆ ಮತ್ತೆ ರಾಜ್ಕುಮಾರರು, ಮಾಡೋಣ, ನಾ ಹೇಳ್ತೀನಿ, ಶುರು ಮಾಡೋಣ ಅಂತಾರೆ. ಆವಾಗ ಆ ನಿರ್ಮಾಪಕರು ಅಷ್ಟಕ್ಕೆ ಬಿಡೋದಿಲ್ಲ. ಅವ್ರು ಹೇಳ್ತಾರೆ, ನೋಡಿ ರಾಜ್ ಅವರೇ, ನೀವು ಒಪ್ಪೋದಾದರೆ ಒಳ್ಳೆ ಕಥೆಯನ್ನು ಹಿಡ್ಕೊಂಡು ಒಂದು ಚಿತ್ರವನ್ನು ಮಾಡ್ತೀವಿ ಅಂದು ಇಬ್ಬರು ಒಬ್ರಿಗೊಬ್ರು ಮುಖ ನೋಡಿಕೊಂಡು ರಾಜ್ಕುಮಾರ್ ಹತ್ರ ಬಂದು ನಿಧಾನವಾಗಿ, ನೋಡಿ ಕೋಟಿಗಟ್ಟಲೆ ದುಡ್ಡು ನಿಮ್ಗೆ ಕೊಡ್ತೀವಿ ನಾವು ಅಂತಾರೆ. ಅವಾಗ ರಾಜ್ಕುಮಾರ್, ಹಾಂ ಕೋಟಿ ಕೊಡ್ತೀರಾ ಸರಿ ಮಾಡೋಣ ಬಿಡಿ, ಹಾಗೆ ಆಗಲಿ ಅಂತಾರೆ. ಇವರಿಬ್ಬರು ಏನು ವಿಚಾರ ಮಾಡ್ತಾರೆ, ಓಹೋ ರಾಜ್ಕುಮಾರರು ಒಪ್ಪಿಗೆ ಸಿಕ್ತು, ತುಂಬ ಖುಷಿಯಾಗ್ಬಿಡ್ತಾರೆ. ಹಾಗೆ ಮತ್ತೆ ಹೇಳ್ತಾರೆ, ನೋಡಿ ರಾಜಣ್ಣ, ಏನು ಒಂದು ಸತಿ ನಾವು ಬಂದು ಅಮ್ಮ ಅವ್ರನ್ನೂ ಭೇಟಿ ಆಗ್ತೀವಿ, ಅಮ್ಮ ಅವ್ರ ಕಡೆಯಿಂದನೂ ಪರ್ಮಿಷನ್ ತೊಗೊಂಬಿಡೋಣ ಅಂತಾರೆ. ಅವ್ರು ರಾಜ್ಕುಮಾರರು ಸರಿ ಬಿಡಿ ಅಂತಾರೆ. ಅಂತ ಹೇಳಿದ್ಮೇಲೆ ಅವ್ರು ಖುಷಿಯಿಂದ ಏನೋ ಒಂದು ಯುದ್ಧನೇ ಗೆದ್ದುಬಿಡ್ತೀವಿ ಅನ್ನೋಂಥ ಖುಷಿಯಿಂದ ಸರಿ ನಾವು ಬರ್ತೀವಿ, ಒಂದು ದಿವಸ ಬಂದು ಅಮ್ಮ ಅವ್ರನ್ನ ನೋಡ್ತೀವಿ, ಸರಿದ್ರಲ್ಲಿ ಶೂಟಿಂಗ್ ಶುರು ಮಾಡಿಬಿಡೋಣ ಅಂತ ಹೇಳ್ತಾರೆ. ಆಯಿತು ಅಂತಾರೆ ರಾಜ್ಕುಮಾರ್. ಹಾಗೆ ಕಾರ್ನ ಕುತ್ಕೊಂಡು ಅವ್ರು ಹೊರಟೋಗ್ತಾರೆ. ಇವರು ವಾಕಿಂಗ್ ಮಾಡ್ತಾ ಮಾಡ್ತಾ ಮನೆ ಕಡೆ ಬರ್ತಾರೆ. ಎಲ್ಲ ವಾಕಿಂಗ್ ಮುಗಿಸ್ಕೊಂಡು ಮನೆ ಕಡೆ ಬರ್ತಾರೆ. ಇಷ್ಟೆಲ್ಲ ನಡೆಯುವಾಗ ಸಾಕಷ್ಟು ಲೇಟ್ ಆಗಿಬಿಟ್ಟಿರುತ್ತೆ. ಇಲ್ಲಿ ಮನೆಯಲ್ಲಿ ಏನಾಗಿರುತ್ತೆ ಅಂದರೆ ಪಾರ್ವತಮ್ಮನವ್ರಿಗೆ ಮನೆಯಲ್ಲಿ ಕಸಿವಿಸಿ ಭಾಳ ಹೊತ್ತಾಯಿತು, ಮನೆಯವ್ರು ಹೋಗಿ ಯಾಕೋ ಇನ್ನೂ ಬರಲೇ ಇರಲ್ಲ ಅಂದ್ಕೊಂಡು ಹನುಮಂತು ಡ್ರೈವರ್ನ ಹುಡುಕ್ಲಿಕ್ಕೆ ಕಳಿಸಿರ್ತಾರೆ. ಅವನು ಕಾರ್ ತೊಗೊಂಡು ಬೆಂಗಳೂರು ಮೂಲ ಮೂಲೆಯೆಲ್ಲ ಅಲ್ಲಿಗೆ ಬಂದ್ಬಿಟ್ಟಿರ್ತಾನೆ. ಅವ್ನಿಗೆಲ್ಲೂ ಸಿಕ್ಕಿರೋದಿಲ್ಲ. ಅದು ಸಿಗಲಿಲ್ಲ ಅಂತ ಬಂದು ಅದೇ ಇನ್ನು ಅವನು ಒಳಗೆ ಬಂದು ಪಾರ್ವತಮ್ಮನವ್ರಿಗೆ ಹೇಳ್ತಾನೆ, ಅಮ್ಮವ್ರ ಅಣ್ಣವ್ರು ಎಲ್ಲೂ ಸಿಗಲಿಲ್ಲ ಅಂತ ಹೇಳ್ತಾನೆ. ಪಾರ್ವತಮ್ಮನವ್ರಿಗೆ ತುಂಬ ಟೆನ್ಷನ್ ಆಗ್ಬಿಟ್ಟಿರುತ್ತೆ. ಹೀಗೆ ಇರುವಾಗಲೇ ಚೆನ್ನ ಹಾಗೂ ರಾಜ್ಕುಮಾರರು ಮನೆಯನ್ನು ಪ್ರವೇಶ ಮಾಡ್ತಾರೆ. ಇವ್ರು ನೋಡಿದ ತಕ್ಷಣ ಪಾರ್ವತಮ್ಮನವ್ರಿಗೆ ತುಂಬ ಖುಷಿ ಆಗುತ್ತೆ. ಅಷ್ಟೇ ಖುಷಿಯಲ್ಲಿ ಸಿಟ್ಟಿನಿಂದಾನೆ, ಯಾಕಂದರೆ ಅಲ್ಲಿವರೆಗೂ ಟೆನ್ಷನ್ ಆಗಿರುತ್ತಲ್ಲ, ಅದೇ ಸಿಟ್ಟಿನ ಎಲ್ಲಿ ಹೋಗಿದ್ದು ಇಷ್ಟು ಹೊತ್ತಾ ಅಂತಂದು ಸ್ವಲ್ಪ ಟೆನ್ಷನ್ನಲ್ಲಿ ಕೇಳ್ತಾರೆ. ಆವಾಗ ರಾಜ್ಕುಮಾರ್ ಪಾರ್ವತಮ್ಮನ ಮುಖವೊಮ್ಮೆ ಚೆನ್ನನ ಮುಖವೊಮ್ಮೆ ನೋಡ್ತಾ ಹೇಳ್ತಾರೆ, ಇಲ್ಲೇ ಹೋಗಿದ್ದು ಕಣೆ ಅಂತ ಹೇಳ್ತಾ ಸೀದಾ ಒಳಗಡೆ ಹೋಗ್ತಾರೆ ಅವರು. ಅವಾಗ ಚೆನ್ನ ಮತ್ತು ಪಾರ್ವತಮ್ಮನವರು ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಏನಪ್ಪ ಎಲ್ಲಿ ಹೋಗಿದ್ರಿ ಅಂತ ಚೆನ್ನನ ಜೊತೆ ಡಿಸ್ಕಷನ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇಲ್ಲಿ ರಾಜ್ಕುಮಾರ್ ಅಷ್ಟರಲ್ಲಿ ಏನು ಮಾಡ್ತಾರೆ ಅಂದರೆ ತಮ್ಮ ರೂಮ್ನಲ್ಲಿ ಹೋಗಿ ಬಾತ್ರೂಮ್ಗೆ ಹೋಗಿ ಕೈಕಾಲು ಮುಖ ತೊಳ್ಕೊಂಬಂದು ಕನ್ನಡಿ ಮುಂದೆ ನಿಂತು ಹೇರ್ ಸ್ಟೈಲ್ ಬಾಚ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಈಗ ಪಾರ್ವತಮ್ಮನವ್ರ ಜೊತೆ ಮಾತು ಮುಗಿಸಿ ಚೆನ್ನ ರಾಜ್ಕುಮಾರ್ ರೂಮಿಗೆ ಎಂಟ್ರಿ ಆಗ್ತಾನೆ. ಹಿಂದಿಂದ ಚೆನ್ನ ಬರೋದನ್ನು ರಾಜ್ಕುಮಾರ್ ಕನ್ನಡಿಯಲ್ಲಿ ನೋಡ್ತಾರೆ. ನೋಡಿ ಕೇಳ್ತಾರೆ, ಏನು ಚೆನ್ನ ಅವರೇ, ಈ ರಾಜ್ಕುಮಾರ್ ಮುಖ ಕೋಟಿ ರೂಪಾಯಿ ಬಾಳುತ್ತಾ ಅಂತಾರೆ. ಅವಾಗ ಚೆನ್ನನಿಗೆ ಆಶ್ಚರ್ಯ ಆಗುತ್ತೆ, ಯಾಕಣ್ಣ ಹಾಗಂತೀರಾ, ನಿಮಗೆಲ್ಲಾದರೂ ಬೆಲೆ ಕಟ್ಟಲಿಕ್ಕೆ ಸಾಧ್ಯನಾ? ಚೆನ್ನನಿಗೆ ಏನಾಗುತ್ತೆ ಅಂದರೆ ರಾಜ್ಕುಮಾರ್ ಒಪ್ಪಿ ಬಂದಿದ್ದಾರೆ ಅಂತ ತಿಳ್ಕೊಂಡ್ಬಿಟ್ಟಿರ್ತಾನೆ. ರಾಜ್ಕುಮಾರು ತಮ್ಮ ಹೇರ್ ಸ್ಟೈಲ್ ಮಾಡೋದನ್ನು ಮುಗಿಸಿ ಈ ಕಡೆ ಹೊಳ್ಳಿ ಚೆನ್ನ ಕಡೆ ನೋಡ್ತಾ ಇರ್ತಾರೆ. ಚೆನ್ನ ಹೇಳ್ತಾನೆ, ಏನೋ ಪ್ರೊಡ್ಯೂಸರ್ ಆಸೆ ಪಟ್ಟಿದ್ದಾರೆ, ಅಮ್ಮವ್ರನ್ನ ಕೇಳಿ ಒಂದು ಚಿತ್ರ ಮಾಡಿಬಿಡಿ ಅಂತಾನೆ.
ರಾಜ್ಕುಮಾರ್ ಚೆನ್ನದ ಮುಖಾನೇ ನೋಡ್ತಾ ಒಂದು ರೀತಿ ನಗುತ್ತಾ ಹೋಗಿ ಸೋಫಾದ ಮೇಲೆ ಕುತ್ಕೊಂಡು ಅವ್ರು ಹೇಳ್ತಾರೆ, ನೋಡಿ ಸ್ನೇಹಿತರೆ, ಈಗ ರಾಜ್ಕುಮಾರ್ ಏನು ಮಾತಾಡ್ತಾರೋ ಅದು ಅವರ ಮನಸ್ಸಿನಲ್ಲಿ ಹಾಗೂ ದುಡ್ಡಿನ ಬಗ್ಗೆ ಅವ್ರಿಗೆ ಯಾವ ಭಾವನೆ ಇತ್ತು ಹಾಗೂ ಅವರು ಯಾವುದಕ್ಕೆ ಬೆಲೆ ಕೊಡ್ತಾಯಿದ್ರು ಅನ್ನುವಂಥ ಅಂಶ ಅವರ ಮಾತಿನಲ್ಲಿ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಇದೇ ಕಾರಣಕ್ಕೆ ಇವತ್ತಿನವರೆಗೂ ಅಭಿಮಾನಿಗಳು ರಾಜ್ಕುಮಾರ್ನ ಪ್ರೀತಿಸ್ತಾ ಇದ್ದಾರೆ. ಹಾಗೂ ಆ ಪೀಳಿಗೆ, ಮಧ್ಯದ ಪೀಳಿಗೆ ಹಾಗೂ ಮುಂದಿನ ಪೀಳಿಗೆ ಕೂಡ ರಾಜ್ಕುಮಾರರ ಭಾವನೆಗಳನ್ನು ಫಾಲೋ ಮಾಡಬೇಕು ಅನ್ನುವಂಥ ಒಂದು ಭಾವನೆಯಲ್ಲಿ ಇದ್ದಾರೆ. ಇದು ರಾಜ್ಕುಮಾರರ ಘನತೆ ಏನು ಅನ್ನೋದನ್ನು ಆ ಆ ಹೊತ್ತಿನಲ್ಲಿ ರಾಜ್ಕುಮಾರ್ ಆಡಿದಂತಹ ಆ ಮಾತು ನಮಗೆ ತೋರಿಸ್ಕೊಡುತ್ತೆ. ಅವ್ರು ಏನು ಹೇಳ್ತಾರೆ ಅಂದರೆ, ಅವ್ರು ಹೇಳ್ತಾರೆ, ಅಲ್ರಿ ಚೆನ್ನ, ನಾನೇನಾದರೂ ಆ ಕೋಟಿ ಆಸ್ತಿಗೆ ಬಿದ್ದು ಅವರೊಂದಿಗೆ ಚಿತ್ರ ಮಾಡಿದರೆ ಅದೇನಾದರೂ ಜನಕ್ಕೆ ಗೊತ್ತಾದರೆ ಈ ನಿಮ್ಮ ರಾಜ್ಕುಮಾರ್ನ ಬೆಲೆ ಏನಾಗಬೇಡ್ರಿ. ಆ ನನ್ನ ಅಭಿಮಾನಿಗಳಿಗೆ ಈ ರಾಜ್ಕುಮಾರ ಬರೀ ದುಡ್ಡಿಗಾಗಿ ಸಿನಿಮಾ ಮಾಡ್ತಾನೆ ಅಂತ ಅನಿಸಿದರೆ ಆ ಅಭಿಮಾನಿಗಳು ನನ್ನ ಮೇಲೆ ಇಟ್ಟಂತಹ ಪ್ರೀತಿ ವಿಶ್ವಾಸಕ್ಕೆ ನಾನು ಬೆಲೆ ಕಟ್ಟಿದಂಗೆ ಆಗೋದಿಲ್ವಾ ಅಂತ ನಗ್ತಾ ಮುಂದೆ ಆ ನಿರ್ಮಾಪಕರ ತಂಟೆಗೂ ಹೋಗೋದಿಲ್ಲ ರಾಜ್ಕುಮಾರ್. ಅವರಿಗೆ ಫೋನು ಮಾಡೋದಿಲ್ಲ, ಅವ್ರ ತಂಟೆಗೂ ಹೋಗೋದಿಲ್ಲ, ಅವ್ರ ಸುದ್ದಿಯನ್ನು ಜೀವನದಲ್ಲಿ ಅವರು ಎತ್ತೋದೇ ಇಲ್ಲ. ಇದು ರಾಜ್ಕುಮಾರ್. ಅಂದರೆ ರಾಜ್ಕುಮಾರ್ ದುಡ್ಡಿಗೆ ಎಷ್ಟು ಬೆಲೆ ಕೊಡ್ತಾಯಿದ್ರು, ಪ್ರೀತಿಗೆ ಎಷ್ಟು ಬೆಲೆ ಕೊಡ್ತಾಯಿದ್ರು, ಅಭಿಮಾನಿಗಳನ್ನು ಯಾವ ದೃಷ್ಟಿಯಲ್ಲಿ ನೋಡ್ತಾ ಇದ್ರು, ಅಭಿಮಾನಿಗಳ ಪ್ರೀತಿಯನ್ನು ಅವರು ಯಾವ ರೀತಿ ತಮ್ಮ ಹೃದಯದಲ್ಲಿ ಕಾಪಾಡಿಕೊಂಡಿದ್ರು, ಅದಕ್ಕೆ ಎಷ್ಟು ಬೆಲೆ ಕೊಡ್ತಾಯಿದ್ರು, ತಮ್ಮ ಪ್ರತಿಯೊಂದು ವರ್ತನೆಯಲ್ಲಿ, ನಡತೆಯಲ್ಲಿ ಆ ಅಭಿಮಾನಿಗಳ ಪ್ರೀತಿಯನ್ನು ಹೇಗೆ ಜೋಪಾನವಾಗಿ ಅವರು ಕಾಯ್ಕೊಂಡು ಹೋಗ್ತಾ ಇದ್ರು ಅನ್ನೋದಕ್ಕೆ ಇಂಥ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಸಿಗ್ಲಿಕ್ಕೆ ಸಾಧ್ಯನಾ ಸ್ನೇಹಿತರೆ? ಇದು ನಾವೆಲ್ಲರೂ ನೋಡಿ ಅನುಸರಿಸಬೇಕಾದಂತಹ ಸಂದರ್ಭ. ಅಷ್ಟೇ ಅಲ್ಲ, ನಮ್ಮ ಮುಂದಿನ ಪೀಳಿಗೆಯವರು ಕೂಡ ಈ ಘಟನೆಯನ್ನು ನೋಡಿ ತಾವು ಯಾವುದಕ್ಕೆ ಬೆಲೆಯನ್ನು ಕೊಡಬೇಕು ಅನ್ನೋದನ್ನು ಕಲಿಬೇಕಾದಂತಹ ಸಂದರ್ಭ ಅಂತ ನನಗನ್ಸುತ್ತೆ ಅಲ್ವಾ ಸ್ನೇಹಿತರೆ? ನಮಸ್ಕಾರ.
I feel like I'm losing my mind. Is everybody in the world blind? Please, Lord, give